ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀವಾರಿ ಕನ್ವೆನ್ಷನ್ ಹಾಲ್ಗೆ ಬಂದಿದ್ದೇವೆ. ನಮ್ಮ ಸ್ನೇಹಿತರಾದ ಹಾಗೂ ನಮ್ಮ ಗ್ರಾಮಸ್ಥರಾದ ಶ್ರೀಮತಿ ಎಸ್ ವಿ ಸೀತಾ ಮತ್ತು ಶ್ರೀ ಜೆ ಗಂಗಾಧರ ಪ್ರೀತಿಯ ಮಗಳ ನಿಶ್ಚಿತಾರ್ಥ ಪ್ರಯುಕ್ತ ಬಂದಿದ್ದೇವೆ. ಸ್ಫೂರ್ತಿ ಹಾಗೂ ಪ್ರಣವ್ ಅವರ ನಿಶ್ಚಿತಾರ್ಥ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು. ನೋಡಿ, ಕನ್ವೆನ್ಷನ್ ಹಾಲ ಮುಂಭಾಗ. ಸೊ ಅವರ ಫ್ರೆಂಡ್ ಹಾಗೂ ರಿಲೇಟಿವ್ ಕೂಡ ಬಂದಿದ್ದಾರೆ. ಸೊ ಬಾಗಿಲಲ್ಲಿ welcome drinks ಕೂಡ ಇಕ್ಕಿದ್ರು, ಕಲ್ಲಂಗಡಿ ಹಣ್ಣು ಜ್ಯೂಸು. ಶ್ರೀಮತಿ ಎಸ್ ವಿ ಸೀತಾ ಮತ್ತು ಜೆ ಗಂಗಾಧರರ ಪ್ರೀತಿಯ ಮಗಳಾದ ಸ್ಫೂರ್ತಿ ಗಂಗಾಧರ್ ಹಾಗೂ ಶ್ರೀಮತಿ ಟಿ ಎಲ್ ಪ್ರತಿಮಾ ಮತ್ತು ಶ್ರೀ ಎಸ್ ಶ್ಯಾಮ್ ದತ್ ಅವರ ಪುತ್ರ ಪ್ರಣವ್ ದತ್ ಅವರೊಂದಿಗೆ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಿಶ್ಚಿತಾರ್ಥ ನಡೆಯುತ್ತಿದೆ. ಆ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೂ ಪಾರ್ಟ್ ಒನ್ ಪಾರ್ಟ್ ಟು ಎರಡು ಭಾಗ ಇದೆ. ಸೊ ಇದು ಪಾರ್ಟ್ ಒನ್. ನಾನು, ಗೌರಿ, ಮಂಜು ಮತ್ತು ಗಣೇಶ ನಾವು ಮೂವರು ಬಂದಿದ್ವಿ. ಶ್ರೀವಾರಿ ಕನ್ವೆನ್ಷನ್ ಹಾಲ್ ನಂಬರ್ ನೂರ ಎಂಬತ್ನಾಲ್ಕು, ವಿನಯ್ ಗುರೂಜಿ ರಸ್ತೆ, ಉತ್ತರ ಹಳ್ಳಿ, ಹೋಬಳ್ಳಿ, ಬೆಂಗಳೂರು ಸಿಕ್ಸ್ಟಿ ಒನ್. ಇಲ್ಲಿ ಅವರ ನಿಶ್ಚಿತಾರ್ಥವು ಅದ್ಧೂರಿಯಾಗಿ ನಡೆದಿದೆ. ಸಂಗೀತ ಕಾರ್ಯಕ್ರಮ ಕೂಡ ಇತ್ತು. ವರ ಮ್ಯೂಸಿಷಿಯನ್ ಕೂಡ ಆಗಿದ್ದಾರೆ. ಸೊ ಅವ್ರಿಗೆ ಸಂಗೀತ ಅಂದರೆ ತುಂಬಾ ಇಷ್ಟ. ಸೊ ಅವ್ರ ಫ್ರೆಂಡ್ ಎಲ್ಲ ಅವ್ರಿಗೆ ಗಿಫ್ಟಾಗಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಡ್ತಿದ್ದಾರೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಫ್ರೆಂಡ್ ಆ್ಯಂಡ್ ರಿಲೇಟಿವ್ ಕೂಡ ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಾಸ್ತ್ರೋಕ್ತವಾಗಿ ಅವರ ನಿಶ್ಚಿತಾರ್ಥ ನೆರವೇರಿದೆ. ನೋಡಿ, ಮುದ್ದಾದ ಗೊಂಬೆ ಮದುಮಗಳಾಗಿ ಡೆಕೋರೇಷನ್ ಆಗಿ ನಿಂತಿದ್ದಾರೆ. ಫಲಪುಷ್ಪಗಳು, ಫಲ ಮತ್ತು ತಾಂಬೂಲ ಎಲ್ಲ ಇಟ್ಟಿದ್ದಾರೆ. ನೋಡಿ, ಎಷ್ಟು ಮುದ್ದು ಮುದ್ದಾದ ಗೊಂಬೆ, ಹಣ್ಣು ಹಂಪಲು ಎಷ್ಟು ಚೆನ್ನಾಗಿ ಜೋಡಿಸ್ತಿದ್ದಾರೆ. ವಧು ಹಾಗೂ ವರ ಗೊಂಬೆ ತುಂಬ ಚೆನ್ನಾಗಿದೆ ಅಲ್ಲ. ಗಣಪತಿ ಒಣಕೊಬ್ಬರಿ ಬಟ್ಲಲ್ಲಿ ಮಾಡಿರೋದು, ಚಾಕ್ಲೇಟು. ವಧು ವರರ ಪಕ್ಕ ನವಿಲು, ಸುಂದರವಾದ ನವಿಲು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಸೊ ನಿಶ್ಚಿತಾರ್ಥದ ಶಾಸ್ತ್ರ ಸಂಪ್ರದಾಯ ಎಲ್ಲ ತೋರಿಸ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ನಿಶ್ಚಿತಾರ್ಥ ಆಗುವ ವಧು ಆಗುವವರಿಗೆ ನಿಮ್ಮ ಆಶೀರ್ವಾದ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೋಡಿ, ಮೇಕಪ್ ಸಾಮಾನು, ಹೂವು, ಹಣ್ಣು ಹಂಪಲು, ಬಳೆ ಎಲ್ಲ ಇಟ್ಟಿದ್ದಾರೆ. ಈ ಗೊಂಬೆನೂ ಸುಂದರವಾಗಿದೆ ಅಲ್ಲ. ಡ್ರೈ ಫ್ರೂಟ್ಸು, ಸ್ವೀಟ್ಸು, ವಿವಿಧ ಬಗೆಯ ಹಣ್ಣು ಹಂಪಲೆಲ್ಲ ಇಟ್ಟಿದ್ದಾರೆ.
ನೋಡಿ, ಮ್ಯೂಸಿಕ್ ಬಾರಿಸ್ತಿದ್ದಾರೆ ಮ್ಯೂಸಿಷಿಯನ್ಸ್ ಎಲ್ಲ. ತುಂಬ ಚೆನ್ನಾಗಿತ್ತು ಸಂಗೀತ ಅವರ ಕಾರ್ಯಕ್ರಮ. ನೋಡಿ, ನಾನು ಗೌರಿ ಇಬ್ಬರು ಅಲ್ಲಿ ಕೂತಿದ್ದೇವೆ. ಎಲ್ಲರೂ ಫ್ರೆಂಡ್ ಹಾಗೂ ರಿಲೇಟಿವ್ ತುಂಬ ಸಂಭ್ರಮಿಸುತ್ತಿದ್ದಾರೆ. ಮಕ್ಕಳಂತೂ ಆಟ ಆಡ್ತಾವ್ರೆ ಖುಷಿಯಾಗಿ. ಬನ್ನಿ ಈಗ ನೋಡೋಣ. ಈಗ ನಿಶ್ಚಿತಾರ್ಥದ ಕಾರ್ಯಕ್ರಮ ಎಲ್ಲ ಶುರುವಾಗಿದೆ. ವರ ಹಾಗೂ ವರನ ತಂದೆ ತಾಯಿ ಕೂತಿದ್ದಾರೆ. ವಧುವಿನ ತಾಯಿಯವರು ಗಿಫ್ಟ್ ಪುಟ್ಟ ಒಂದು ವಧುವಿನ ಗೊಂಬೆ ಇದೆ, ಶೃಂಗಾರಗೊಂಡಿದ್ದು, ಅದನ್ನು ಕೊಡ್ತಾ ಇದ್ದಾರೆ. ತನ್ನ ಮಗಳನ್ನ ನಮಗೆ ಕೊಡ್ತೀವಿ ಅಂತ ಧಾರೆ ಎರೆದು. ಈಗ ವಧುವಿನ ತಂದೆ ಕೂಡ ಬಂದರು. ನೋಡಿ, ಗೊಂಬೆ ಕೂಡ ತುಂಬ ಮುದ್ದಾಗಿದೆ ಅಲ್ವಾ? ಹುಡುಗಿನೂ ಹಾಗೆ ಮುದ್ದು ಮುದ್ದಾಗಿದ್ದಾಳೆ. ಸೊ ವರನಿಗೆಲ್ಲ ಗಿಫ್ಟ್ಗಳನ್ನ ಕೊಡ್ತಿದ್ದಾರೆ ಶಾಸ್ತ್ರ ಪ್ರಕಾರ. ತಟ್ಟೆ ಸಾಮಾನು ಅಂತಾರೆ ನಮ್ಮ ಕಡೆ, ಅದನ್ನು ಅವ್ರು ಕೊಡ್ತಿದ್ದಾರೆ. ನೋಡಿ, ಗೊಂಬೆ ಎಲ್ಲ ಎಷ್ಟು ಚೆನ್ನಾಗಿದೆ. ಹಣ್ಣು ಹಂಪಲು ಎಲ್ಲನೂ ಹುಡುಗಿ ಕಡೆಯವರು ಹುಡುಗಂಗೆ ಕೊಡ್ತಾರೆ, ಹುಡುಗನ ಕಡೆಯವರು ತಂದಿರೋ ತಟ್ಟೆ ಸಾಮಾನೆಲ್ಲ ಹುಡುಗಿಗೆ ಕೊಡ್ತಾರೆ. ಸೊ ಒಂದೊಂದೇ ನೀಡ್ತಿದ್ದಾರೆ.
ಸೊ ಏನೇನು ಕೊಡ್ತಾರೆಲ್ಲ ನೋಡ್ಕೊಳ್ಳಿ ವಿಡಿಯೋದಲ್ಲಿ. ಇವರ ಶಾಸ್ತ್ರ ಸಂಪ್ರದಾಯ ಎಲ್ಲ ಹೇಗಿದೆ ಅಂತ ನೋಡ್ಬೋದು. ಸೊ ಎರಡನೇ ವಿಡಿಯೋದಲ್ಲೂ ಕೂಡ ಎಂಗೇಜ್ಮೆಂಟ್ ಉಂಗುರ ಬದಲಾಯಿಸೋದು ಮತ್ತು ಕೇಕ್ ಕಟ್ ಮಾಡೋದೆಲ್ಲ ತೋರಿಸ್ತೀವಿ. ಹಾಗೂ ವಿನಯ್ ಗುರೂಜಿ ಅವರು ಕೂಡ ಬಂದಿದ್ದಾರೆ. ನಿಶ್ಚಿತಾರ್ಥ ಆಗಿರುವ ವರ ಆಗೋದನ್ನು ಆಶೀರ್ವಾದ ಮಾಡಲು. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಈಗ ವರ ಮ್ಯೂಸಿಷಿಯನ್ ಆಗಿರೋದ್ರಿಂದ ಸೊ ವಧುವಿನ ತಂದೆ ತಾಯಿ ಅವ್ರಿಗೆ ಗಿಫ್ಟ್ ಕೊಡ್ತಾರೆ. ಅವ್ರು ಇದನ್ನೇ ಡ್ರಮ್ಸ್ನ ಬಾರಿಸೋದು ಈ ಮ್ಯೂಸಿಷಿಯನ್ನ. ಸೊ ಅವ್ರಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಸೊ ಆಮೇಲೆ ಕೂಡ ಹುಡುಗ ಕೂಡ ಮ್ಯೂಸಿಷಿಯನ್ ಬಾರಿಸಿದ್ರು, ಅದು ಕೂಡ ವಿಡಿಯೋ ಇದೆ. ಭಾಗ ಟೂನಲ್ಲಿ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ಸೊ ಭಾಗ ಟೂ ನೋಡಬೇಕಾದ್ರೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಂ, ಇದರಿಂದ ಮೊದಲೇ ನಿಮಗೆ ನೋಟಿಫಿಕೇಷನ್ ಇರುತ್ತೆ, ಎಲ್ಲರಿಗಿಂತ ಮೊದಲೇ ನೀವೇ ನೋಡ್ಬೋದು. ನೋಡಿ, ಮ್ಯೂಸಿಕ್ ಬಾರಿಸ್ತಿದ್ದಾರೆ ಪ್ರಣವ್ ಅವರು, ತುಂಬ ಚೆನ್ನಾಗಿ ಬಾರಿಸಿದ್ರು. ಸೊ ಒರಿಜಿನಲ್ ಮ್ಯೂಸಿಕ್ನ ಮ್ಯೂಟ್ ಮಾಡಿದೆ. ನೋಡಿ, ಅಲ್ಲೂ ಬಾರಿಸ್ತಿದ್ದಾರೆ, ಇಲ್ಲೂ ಬಾರಿಸ್ತಿದ್ದಾರೆ ಫ್ರೆಂಡ್ಸ್, ಅವ್ರ ಫ್ರೆಂಡು. ನೋಡಿ, ಫ್ರೆಂಡ್ ರಿಲೇಟಿವ್ ಎಲ್ಲ ಸೊ ಎಂಜಾಯ್ ಮಾಡ್ತಾ ಕೂತಿದ್ದಾರೆ, ಎಲ್ಲರೂ ಮಾತಾಡ್ಕೊಂಡು. ಸೊ ಎಲ್ಲರೂ ಒಂದು ಕಡೆ ಸೇರಿರ್ತಾರಲ್ಲ, ಮಾತು ಗೀತು ಆಡ್ಕೊಂಡಿದ್ದಾರೆ. ನೋಡಿ, ಈ ಗೊಂಬೆ ಚೆನ್ನಾಗಿದೆಯಲ್ಲ, ನವಿಲು ಅಷ್ಟು ಎಷ್ಟು ಮುದ್ದು ಮುದ್ದಾಗಿದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರಲ್ಲ ತಟ್ಟೆ ಸಾಮಾನೆಲ್ಲ.
ಈಗ ವರನ ಪೂಜೆ, ವರನಿಗೆ ಗಿಫ್ಟ್ ಎಲ್ಲ ಕೊಟ್ಟಾಗಿದೆ. ತ ಈಗ ವಧುವಿನ ಕುಂಡಿಸ್ತಾರೆ ನೋಡಿ. ಇವರೇ ವಧುವಿನ ತಂದೆ ತಾಯಿ ಗಂಗಾಧರ್ ಹಾಗೂ ಸೀತಾ ಅವರು. ಸೊ ಇವರು ಕೂಡ ಅವ್ರ ಮಗಳಿದ್ದಂಗೆ, ಹುಡುಗಿಗೆ ತಂಗಿ ಆಗಬೇಕು ಅಂದರೆ ತಾಯಿಯ ತಂಗಿಯ ಮಗಳು. ಸೊ ಈಗ ಮ್ಯೂಸಿಷಿಯನ್ ಕೂಡ ಬಾರಿಸ್ತಿದ್ದಾರೆ ಇನ್ನೊಬ್ಬರು ನೋಡಿ, ಎಷ್ಟು ಚೆನ್ನಾಗಿ ಬಾರಿಸ್ತಿದ್ದಾರೆ. ಸೊ ಎಲ್ಲರೂ ಸಂಗೀತ ಕಾರ್ಯಕ್ರಮದಲ್ಲಿ ತಲ್ಲೀನರಾಗಿದ್ದರು. ಕೇಳ್ತಾ ಕೇಳ್ತಾ ತುಂಬ ಚೆನ್ನಾಗಿತ್ತು. ಬಂದಿರೋರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೋಡಿ, ಇವರೇ ಹುಡುಗಿ ಸ್ಫೂರ್ತಿ ಗಂಗಾಧರ್ ಅವರು. ಸೊ ಅವರ ಕ್ಕಿಂತ ಇವರು ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿರೋರು ಅವ್ರು ತುಂಬ ಬೇಕಾಗಿರೋರು ಹಾಗೂ ದೊಡ್ಡವರು ಕೂಡ. ಸೊ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ಅವರು ಆಶೀರ್ವಾದ ಕೂಡ ಅವರು ಪಡ್ಕೊಂಡ್ರು. ನೋಡಿ, ಇವರೇ ಅವರ ಹುಡುಗಿಯ ತಂದೆ ತಾಯಿ ಸೀತಾ ಹಾಗೂ ಗಂಗಾಧರ್ ಅವರು. ಈಗ ವಧು ಹಾಗೂ ಅವರ ತಂದೆ ತಾಯಿ ಕೂತಿದ್ದಾರೆ. ವರನ ತಾಯಿ ವಧುವಿಗೆ ಓನರ್ ಆಗ್ತಿದ್ದಾರೆ. ಈಗ ವರನ ಕಡೆಯವರು ತಟ್ಟೆ ಸಾಮಾನೆಲ್ಲ ಹುಡುಗಿ ಕೊಡ್ತಾ ಇದ್ದಾರೆ. ಮೊದಲು ಅತ್ತೆಯವರು ಅವರಗೆ ಬಾಯಿಗೆ ಸಿಹಿ ಹಾಕಿ ತಿನ್ನಿಸುತ್ತಿದ್ದಾರೆ. ನೋಡಿ, ಸ್ವೀಟು ಕೊಟ್ಟರು. ಸೊ ಸ್ವೀಟೆಲ್ಲ ಹುಡುಗಿ ಕೈಗೆ ಮುಟ್ಟಿಸಿ ಬಂದಿರುವ ಫ್ರೆಂಡ್ ಹಾಗೂ ರಿಲೇಟಿವ್ಗೆಲ್ಲ ಕೊಡಿಸ್ರು. ಈಗ ಅರಿಶಿನ ಕುಂಕುಮ ನೋಡಿ, ಎಷ್ಟು ಮುದ್ದು ಮುದ್ದಾದ ಪುಟ್ಟ ಗೊಂಬೆ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ.
ಅತ್ತೆಯವರು ಹುಡುಗಿ ಕೈಗೆ ಉಂಗುರ ಹಾಕ್ತಿದ್ದಾರೆ. ಸೊ ತಾಂಬೂಲ ತಟ್ಟೆ ಕೂಡ ಕೊಟ್ಟರು. ಸೊ ತಟ್ಟೆ ಸಾಮಾನೆಲ್ಲ ಕೊಡ್ತಿದ್ದಾರೆ ಹುಡುಗಿಗೆ ವರನ ಕಡೆಯವರು. ಹುಡುಗಿಗೆ ಬ್ಯೂಟಿ ಫಾಡ್ ಪ್ರಾಡಕ್ಟ್ ಎಲ್ಲ ನೀಡ್ತಿದ್ದಾರೆ. ಹುಡುಗಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರಲ್ಲ. ಸೊ ಈ ಈ ನಿಶ್ಚಿತಾರ್ಥದ ವಿಡಿಯೋ ಅಂದರೆ ಸ್ಫೂರ್ತಿ ಹಾಗೂ ಗಂಗಾಧರ್ ಮತ್ತು ಪ್ರಣವ್ ದತ್ ಅವರ ನಿಶ್ಚಿತಾರ್ಥದ ವಿಡಿಯೋನ ನೋಡಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸ ಪ್ರತಿಯೊಬ್ಬರು ಕೂಡ ತಟ್ಟೆ ತಟ್ಟೆ ಸಾಮಾನ ತಂದು ಅವರಿಗೆ ನೀಡ್ತಿದ್ದಾರೆ. ತುಂಬ ಚೆನ್ನಾಗಿತ್ತಲ್ಲ ನಿಶ್ಚಿತಾರ್ಥದ ಕಾರ್ಯಕ್ರಮ. ಸೊ ಮುಂದೆನೂ ಕೂಡ ಹುಡುಗ ಹುಡುಗಿ ಹಾರ ಬದಲಾಯಿಸ್ಕೊಳ್ಳೋದು ಮತ್ತು ಉಂಗುರ ಎಕ್ಷ ಉಂಗುರ ಬದಲಾಯಿಸ್ಕೊಳ್ಳೋದು, ಕೇಕ್ ಕಟ್ ಮಾಡೋದೆಲ್ಲ ಇದೆ. ಸೊ ನೋಡಿ, ಪಾರ್ಟ್ ಟೂನಲ್ಲಿ ಅದನ್ನೆಲ್ಲ ತೋರಿಸ್ತೇವೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching.